ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬಲ್ಲಿ ವೀಡಿಯೋ ಅಂತ ಮಾಡಿ ಸುಮಾರು 6 ತಿಂಗಳು ಮೇಲಾಗಿತ್ತು. ಇದೇ ಫಸ್ಟು ವೀಡಿಯೋ, ಜಾಸ್ತಿ ಕೊರಿಯೋದು ಬೇಡ. ಬನ್ನಿ, ಇನ್ಮೇಲಿಂದ ಡೈಲಿ ಅಂದರೆ ಈಗ ಇನ್ಸ್ಟಾದಲ್ಲಿ ಮಾಮೂಲಿ ರೀಲ್ಸ್ ಪೋಸ್ಟ್ ಮಾಡ್ತೀನಿ. ಯೂಟ್ಯೂಬಲ್ಲೇ ಇನ್ಸ್ಟಾದಲ್ಲೇ ಡೈಲಿ ವ್ಲಾಗ್ ಹಾಕೋಕ್ಕಾಗಲ್ಲ ಅಂತ ಡೈಲಿ ವ್ಲಾಗ್ ಮಾಮೂಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇನ್ಸ್ಟಾದಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತೀರಿ ಯೂಟ್ಯೂಬಲ್ಲೂ ಅದೇ ಥರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆ ಯಜಮಾನ್ರು ಏನು ಮಾಡ್ತಿದ್ದಾರೆ ನೋಡೋಣ. ಬೆಳಗ್ಗೆ ಏನಕೋ ಹೂಕೋಸ್ ಹಚ್ಚುತ್ತಾ ಅವಳು. ಹೂಕೋಸ ಇದು ಏನು ಕೇಳು? ಪಲಾವ್ಗೆ ಯಾರನ್ನ ಹೂಕೋಸ್ ಹಾಕ್ತಾರೆ? ಏನೋ ಮಾಡ್ತಿದೀಯ? ಕುಡಿಯೋಕೆ ಬೇರೆ ನೀರಿಲ್ಲ. ಬರಮ್ಮ, ಎಡ್ಕೊಂಡು ನೀರು ತಂಬರೋಣ ಬನ್ನಿ. ಫಸ್ಟ್ ಹೋಗಿ ನೀರು ತಂಬರೋಣ, ಕುಡಿಯೋಕೆ ನೀರಿಲ್ಲ. ನೀರು ತಂದ್ಬಿಟ್ಟು ಆಮೇಲೆ ಮುಂದಿನ ಕತೆ ನೋಡೋಣ.
Black rice ಬಾಸುಮತಿ.
ಹಾಂ, ಬಾಸುಮತಿ ಯೂಸ್ ಮಾಡ್ತೆ ಪಲಾವ್ಗೆ. ನಾವು ಶ್ರೀಮಂತ್ರಪ್ಪು. ಎಡ್ಕೆ ನೀರು ತಂದಿಕ್ಕಿ ಹೊಲ್ದಾಗ ಏನು ಕೆಲಸ ಐತೆ ನೋಡೋಣ. ಬಾಸುಮತಿ ಇಂಡಿಯಾ ಗೇಟ್ ಒಂದು ಪ್ಯಾಕೆಟ್ ರೇಟ್ ಎಷ್ಟಿತ್ತು? ಹಾಂ,
200.
252 ರೂಪಾಯಿ 1 kg ಅಕ್ಕಿ. ಮನೆ ಹತ್ರ ಪಲಾವ್ ಆಗ್ತಿರಲಿ. ಇವತ್ತು ತೋಟದಲ್ಲಿ ಏನೇನು ಕೆಲಸ ಐತೆ ಅಂತ ನೋಡ್ಕೊಂಡು ತೋಟದಲ್ಲಿ ಏನು ಕೆಲಸ ಮಾಡಬೇಕು ಅಂತ ಮಾಡೋಣ ಬನ್ನಿ. ಇದೇನು ಗುರು, ಈಗಾಗಲೇ ಬೇಸಿಗೆ ಸ್ಟಾರ್ಟ್ ಆದಾಗ ಇವ್ರು ಇನ್ನೂ ಸುಣ್ಣ ಹೊಡಿತಾವ್ರೆ ಅನ್ಕೋಬೋದು. ಮುಂಚೆಗೆ ಹೊಡಿಬೇಕಿತ್ತು, ಅವಾಗ ಟೈಮ್ ಇರಲಿಲ್ಲ, ಬರೀ ಕೆಲಸಗಳು ಅದು ಇದು. ಅದಕ್ಕೆ ನಮ್ಮ ಮೇಡಮ್ ಅವ್ರು ಹೊಡಿತಿದ್ದಾರೆ. ಇವಾಗ ನಾವೊಂದು ಬ್ರಷ್ ತಗೊಂಡು ಫಸ್ಟ್ ಇದನ್ನು ಮುಗ್ಸೋಣ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಡಿಕೆ ತೋಟ ಇರೋರಿಗೆ ಈ ಥರ ಸುಣ್ಣ ಹೊಡೆಯೋದು ಏನಕ್ಕೆ ಅಂತ. ಆಲ್ಮೋಸ್ಟ್ ಸುಮಾರು ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಅವೆಲ್ಲ ತುಂಬ ಓಲ್ಡ್ ವೀಡಿಯೋ ಅನಿಸುತ್ತೆ. ಇನ್ನೊಂದು ಸಲ ಹೇಳ್ಬಿಡ್ತೀನಿ ಬನ್ನಿ. ಏನಕ್ಕಪ್ಪ ಅಂತ ಅಂದರೆ ಇವಾಗ ಮೊದಲೇ ಬೇಸಿಗೆ ಅಲ್ವಾ, ಸಿಕ್ಕಾಪಟ್ಟೆ ಬಿಸಿಲೈತೆ. ಬಿಸಿಲಿರೋದ್ರಿಂದ ಅಂದರೆ ಈಗ ಬಿಸಿಲು ಈ ಕಡೆಯಿಂದ ಬೀಳ್ತೈತೆ ಅಂದರೆ ಫುಲ್ಲು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಪಟ್ಟೆಗೇನಾದರೂ ಬಿಸಿಲು ಬಿದ್ದರೆ ಈ ಬೆನ್ನಿಗೆ ಪೂರ್ತಿ ಬಿಸಿಲು ಬಿದ್ದು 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 ಒಂಥರ ಫುಲ್ಲು ಕೆಂಪುಗಾಗಿ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆಗಿ ಅದು ಮೆತ್ತಗಾತು ಅಂದರೆ ಗಿಡ ವೇಸ್ಟು. ಬಿದ್ದರೆ ಅದು ಕುಳ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡ ಹಾಳಾಗುತ್ತೆ. ಅದರಿಂದ ಈ ಸುಣ್ಣ ಹೊಡೆದ್ರೆ ಏನಪ್ಪ ಪ್ಲಸ್ಸು ಅಂದರೆ ಸ್ವಲ್ಪ ತಂಪಾಗಿರುತ್ತೆ ಅಂತ ಸುಣ್ಣ ಹೊಡೆಯೋದು. ಅಂದರೆ ಆಲ್ಮೋಸ್ಟ್ ಇಷ್ಟೊತ್ತಿಗೆಲ್ಲ ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗಿ 15 ದಿನದ ಮೇಲಾಗ್ತಾ ಬಂತು. ಇಷ್ಟೊತ್ತಿಗೆಲ್ಲ ಹೊಡೆದಿರ್ಬೇಕಿತ್ತು ನಾವು. ಹಿಂಗೆ ಶ್ರೀಮಂತ ಅದು ಇದು ಮದುವೆ ಅದು ಇದು ಅಂತ ಬರೀ ಹಿಂಗೇ ಟೈಮ್ ಆಯಿತು. 2 ತಿಂಗಳಿಂದ ಗೊಬ್ಬರನೂ ಹಾಕಿದ್ದಾತು. ಗೊಬ್ಬರ ಹಾಕಿ ಗೇಮೆ ಮಾಡಿ ಅದು ಇದು ಚೆಲ್ಲಿದ್ವಿ. ಯಾಕೋ ಕರೆಕ್ಟಾಗಿ ಬರಲಿಲ್ಲ ಅಂತ ಆಲೆ ಕುರಿ ಬಿಟ್ಟು ಮೇಯಿಸಿದ್ದು ಆಯ್ತು ಇವನ್ನ. ಬನ್ನಿ, ಇನ್ನೂ ಇಷ್ಟು ಗಿಡ ಹೊಡೆದವ್ರಷ್ಟೇ. ಇನ್ನೂ ಆ ಕಡೆ ಇನ್ನೂ ಒಂದು 10 ಸಾಲಿದ ಹೊಡೆಯವು. ನಾವು ಹೊಡೆಯೋಣ ಅಂದರೆ ಬ್ರಷ್ ಬೇರೆ ಇಲ್ಲ ಹೊಡೆಯೋಕ್ಕೆ. ಯಾವುದೋ ಒಂದು ಬ್ರಷ್ ಹುಡಿಕೊಂಬಂದು ನಾವೊಂದು ಸ್ವಲ್ಪ ಹೊತ್ತು ಹೊಡೆಯೋಣ, ಇಲ್ಲ ಬೇರೆ ಕೆಲಸ ಏನಾದರೂ ಮಾಡೋಣ. ಏನು ಮಾಡ್ಬೋದು, ಕೆಲಸಗಳೇ ಇವತ್ತು ಯಾವ ಏನೂ ಕಾಣ್ತಿಲ್ಲ. ಇದನ್ನು ಗೇಮ್ ಏನಾದರೂ ಮಾಡ್ಬೋದಿತ್ತು. ಗೇಮೇ ಮಾಡೋಣ ಅಂದರೆ ಟಿಲ್ಲರಲ್ಲಿ ಹೊಲ್ ಪೂರ ಸೌದೇವೆ. ಅಷ್ಟು ಗೇಯ್ದು ನಿಲ್ಸಿದ್ದೀನಿ ಟಿಲ್ಲರ್ನಲ್ಲಿ. ಸ್ವಲ್ಪ ಅಂದರೆ ನೆಲ ಪೂರ ಹರಿತಾನೇ ಇಲ್ಲ. ಏನಂದರೆ ಹರಿದ್ರು ಒಂದೇ ಒಂದು ಹುಲ್ಲು ಕೀಳ್ತಿಲ್ಲ. ನೋಡ್ತಾ ಇರ್ಬೋದು ಟಿಲ್ಲರಲ್ಲಿ ಈ ಥರ ಪೂರ್ತಿ ಸೌದೋಗ್ಬಿಟ್ಟೈತಿ. ಇದರಲ್ಲಿ ಯಾವ ಥರ ಹೊಡಿಯೋಣ ಹೇಳ್ರಿ. ಎಲ್ಲೋ ಒಂದೊಂದು ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊಡಿಬೋದು ಇದರಲ್ಲಿ. ಇದರಲ್ಲಂತೂ ಪೂರ ಬರೋದೇ ಇಲ್ಲ, ಇದು ಬರಲ್ಲ. ಇದಂತೂ ಕೇಳಲೇಬೇಡ್ರಿ. ಇದೊಳ್ಳೆ ಈ ಕಾಯಿ ಸುಲಿಯ ಮಚ್ಚ ಐತಿ, ಹಲ್ ತಂದಾಕೆ ಗೇಯ್ಬೇಕು. ಅಂದರೆ ಟಿಲ್ಲರು ಮಣ್ಣಿಂದ ಎದ್ದೇಳ್ತಾ ಇಲ್ಲ ಮೇಲಕ್ಕೆ ಗೇಮೇ ಮಾಡಬೇಕಾದ್ರೆ. ಇದೊಂದು ಸ್ವಲ್ಪ ಗೇಯ್ದು ಇದನ್ನೆಲ್ಲ ಹಂಗೆ ಬಿಟ್ಟಿದ್ದೀನಿ. ಇದನ್ನು ಗೇಯ್ದು ಏನಾದರೂ ಮಾಡಬೇಕು ಅಂತ ಗೇಮೇ ಮಾಡಿದೆ, ಟಿಲ್ಲರ್ ಅಲ್ಲಿ ತಂದು ಹಾಕಿ ಬೇರೆ ಏನಾದರೂ ಮಾಡಬೇಕು. ಸುಮ್ಮನೆ ಕುಂತ್ಕೊಂಡಿದ್ರೆ ಆಗಲ್ಲ. ಏನಾದರೂ ಮಾಡಿದ್ರೆ ಅಲ್ವ ಖರ್ಚಿಗೆ ಕಾಸು. ಏನಾದರೂ ಇವಾಗ ಸದ್ಯಕ್ಕೆ ಯಾವುದಕ್ಕೆ ಸುಣ್ಣ ಹೊಡಿಯೋಣ ಅಂದರೆ ಬ್ರಷ್ ಇಲ್ಲ. ಇನ್ನೊಂದು ಎಲ್ಲಾದರೂ ಬ್ರಷ್ ಹುಡ್ಕೋಣ ಮನೇಲಿ ಐತಾ ಅಂತ ನೋಡಿ, ಬ್ರಷ್ ಸಿಕ್ಕಿದ್ರೆ ಬಂದು ಸುಣ್ಣ ಹೊಡಿಯೋಣ, ಇಲ್ಲ ಏನಾದರೂ ಮಾಡೋಣ. ಏನಾದರೂ ಇದ್ದೇ ಇರ್ತಾವೆ ಕೆಲಸ. ಎಲ್ಗಾನ ಹೊಲ್ಟ್ರೆ ಸಾಕು ಓಡ್ ಬಂದ್ಬಿಡ್ತಾಳೆ, ಎಲ್ಗೆ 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 ಅಂತ. ಏನು ನಾನೇನೋ ದುಬೈಗೆ ಹೋಗ್ತೀನಿ ಅಮ್ಮಂಗೆ. ನೋಡ ಅವಳನ್ನ. ಯಾಕಮ್ಮಣೆ
ಮತ್ತೆ ಹೇಳು, ಎಲ್ಲಿಗೆ ಬರ್ತೀಯ?
ಬರಲಾ? ಎಲ್ಗೂ ಬರಲ್ಲ, ಹೋಗಿ ಬರ್ತೀನಿ.
ಎಲ್ಲಿಗೆ?
ಹಿಂಗೆ ಎಲ್ಲ ನಾ ದೂರಕ್ಕೆ ಹೋಗ್ತೀನಿ ಕಣ್ಣು ಕಾಮ್ದಂಗೆ.
ಸರಿ, ಟಾಟಾ.
ಸಾಕಾಗ್ಬಿಟ್ಟೈತೆ ನೀನು ಸವಾಸ. ಬರಲ್ಲ
ಬಾಯ್.
ಏನೇ?
ತಿಕಾ ಮುಚ್ಕೊಂಡು ಹೋಗು.
ತಿಂಡಿ ತಿಂದ್ಮೇಲಂತೂ ಅವಾಗಿಂದ ಏನು ಕೆಲಸ ಸಿಗಲೇ ಇಲ್ಲ, ಏನು ಕೆಲಸ ಮಾಡೂ ಇಲ್ಲ. ಸುಮ್ಮನೆ ಯಾಕೆ ಬೈಸ್ಕೊಳೋದು? ಸ್ವಲ್ಪ ಹೊತ್ತು ಕುರಿನಾದರೂ ಮೇಯ್ಸೋಣ, ಸ್ವಲ್ಪ ಕುರಿನಾದರೂ ಬಿಟ್ಕೊಂಡ್ರೆ ಅವಾದರೂ ಮೇಯ್ಲಿ.
ಪರದಾಡ್ತಾವೆ. ಹಾಂ ಬಾಬಾ, ಅದು ನೋಡು, ಅದು ಸಣ್ಣ ಮೇಕೆ ಆಡ್ದಂಗೆ ಆಡ್ತೈತೆ. ಅದು ದೊಡ್ಡ ಮೇಕೆ, ಅದಕ್ಕೆಲ್ಲೂ ಜಾಗಿಲ್ಲ ಮಲಗಕ್ಕೆ, ಹಿಂದಿನೇ ಜಾಗ. ನೋಡ ಅದು ಆಡೋದ. ಒಂದೊಂದು ಸಲ ಅನಿಸುತ್ತೆ, ಯಾವಾಗಾದ್ರೂ ಖರ್ಚಿಗೆ ಕಾಸಿಲ್ದಾಗ ಅಥವಾ ಮನೆಗೆ ಬೈದಾಗ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಬಟ್ ಕೆಲವೊಂದು ಸಲ ಕೆಲ್ಸಕ್ಕೆ ಹೋದಾಗಲೂ ನಾವು ಮಾಡೋ ಕೆಲಸಕ್ಕೆ ಕರೆಕ್ಟಾಗಿ ಮರ್ಯಾದೆ ಕೊಡೋಲ್ಲ. ನಾವು ಎಷ್ಟೇ ಕೆಲಸ ಮಾಡಿದ್ರು ಹಂಗೆ ಹಿಂಗೆ ಸುಮ್ಮನೆ ಅವ್ರು ಅಂದಂಗೆಲ್ಲ ಅನ್ನಿಸ್ಕೊಂಡು ಕೆಲಸ ಮಾಡ್ತಿರ್ಬೇಕಾದ್ರೆ ಅನಿಸುತ್ತೆ. ಅಚ್ಚುಕಟ್ಟಾಗಿ ಇಂಥ ಒಂದು 10 ಕುರಿನೋ ಮೇಕೆನೋ ಮಾಡ್ಕೊಂಡು ಮನೆ ಹತ್ರ ನೆಮ್ಮದಿಯಾಗಿ ಅವ್ನು ಮೇಯಿಸ್ಕೊಂಡಿರ್ಬೋದು ಅಂತ. ಹೇಳ್ಬೇಕು ಅಂದರೆ ನೀವು ತಿಂಗಳೆಲ್ಲ ಕೆಲಸ ಮಾಡಿ ದುಡಿಯೋದು ಅಷ್ಟರಲ್ಲೇ ಐತೆ. ಅಮ್ಮಮ್ಮ ಅಂದರು 15 ಕೊಟ್ಟಾರು, ಇಲ್ಲ 20 ಕೊಟ್ಟಾರು ಅಷ್ಟೇ. ಬಟ್ ಅವರಿಗೆ ನೀವು 20,000 ಕೆಲಸ ಮಾಡ್ತಾಯಿದ್ದೀರಾ ಅಂದರೆ, ಅವರಿಗೆ ಒಂದು ತಿಂಗ್ಳಿಗೆ ನಿಮಗೆ 20,000 ಕೊಡ್ತಾವ್ರೆ ಅಂತ ಅಂದರೆ, ಲಕ್ಷದ್ದು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡ್ದಲೇ ಅವ್ರು ಕೊಡಲ್ಲ. ಅಷ್ಟು ಉಪಯೋಗ ನಿಮ್ಮಿಂದ ಇರೋದ್ರಿಂದನೇ ನಿಮಗೆ ಕೆಲಸನೂ ಕೊಡೋದು, ಅಷ್ಟು ಸಂಬಳನೂ ಕೊಡೋದು. ಅದನ್ನೇ ಕರೆಕ್ಟಾಗಿ ಇಂಥ ಒಂದು ತಿಂಗಳ ಈಗ ಒಂದು ತಿಂಗ್ ಒಂದು ಮರಿ ತತ್ತಿದಂಗೆ ತಿಂಗ್ಳಿಗೆ ಮಾರೋಕ್ಕಾಗಲ್ಲ. ಒಂದು 20 ಮರಿ ಮಾಡ್ಕೊಂಡ್ರು ತಿಂಗ್ಳಿಗೆ ಒಂದು 10,000ಕ್ಕೆ ಮರಿ ಮಾರಿದ್ರು ತಿಂಗಳಲ್ಲಿ 1 ಅಥವಾ 2 ಮರಿ ಮಾರಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು.